ನೀವು ತಾಯಿ ಆಗ್ತಿದ್ದೀರಾ.
ಸುಮ್ರ ಇನ್ನ ಮದಿನ ಆಗಿಲ್ಲ ಅಂದ.
ಬಸ್ಸು ಮಾಸ್ತರ ಎಲಿಗ್ ಹಚ್ಚಾಕ ಬೇಕ ಸುಣ್ಣ, ಎಲಿಗ್ ಹಚ್ಚಾಕ ಬೇಕ ಸುಣ್ಣ, ಜಾನಪದ ಹಾಡ ಬೇಕಾದ್ರ ಬಾಜುಗ್ ಬೇಕಿಂತ ಅದೊಂದು ಹೆಣ್ಣ.
ಹೇಳ
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ನಕ್ಕ
ಮಾಮ, ಏನ್ ಫುಲ್ ಹುರುಪಿ?
ಹೆಂಗದಿಯವ?
ಏ ಮನಾರ್ ಚಂದ ಅದೀನಿ ಹೇಳ. ಯಾದಿ
ಮೊದಲ ನೀ ಯಾರು?
ದುದನಿ ಅಂಬಿಕಾ,
ಮೊದಲ ನೀ ಯಾರು?
ದುದನಿ ಅಂಬಿಗ
ದುದನಿ ಅಂಬಿಕಾ, ನೀ ಊರಿಗೆ ಮಿಕ್ಕಿದ್ ಬಿಟ್ರಿ ಅಂದಿ.
ಊರ್ ಮೀನ್ರಿ.
ಯಾದಿ ಮ್ಯಾಲೆ ಶಾದಿ ತುಡಿಗೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡಿಗೆಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗೋ ಗಾಡಿಯ ಮ್ಯಾಗ.
ಚೂಡಿದಾರ ಉಟ್ಕೊಂಡ ಬರಿಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ಜಮಖಂಡಿ ಓರಿ. ಚೂಡಿದಾರ ಉಟ್ಕೊಂಡ ಬರಿಬ್ಯಾಡ ಪೋರಿ, ನೋಡಿದರ ಬಿಡುವುದಿಲ್ಲ ಜಮಖಂಡಿ ಓರಿ. ನೀ ಉಟ್ಟ ಬಾರ ಸೀರಿ ನಂದಾಯುದಿಲ್ಲ ಹೋರಿ, ನೀ ಉಟ್ಟ ಬಾರ ಸೀರಿ ನಂದಾಯುದಿಲ್ಲ ಹೋರಿ. ಹೊಡಿ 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 ಹ
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡಿನಿ ಟೆನ್ಷನ್ನ.
ರೊಟ್ಟಿ ಮಾಡ್ತೀರೇನ್ರಿ?
ಹರೇದ ಹುಡುಗರ ಮುದುಕರಿಗೆಲ್ಲ ಕೊಡಿನಿ ಟೆನ್ಷನ್.
ಸಜ್ಜಿ ರೊಟ್ಟಿ ಅದಾವೇನ್ರಿ?
ತರ್ತೀನಿ ಬಾರ ಕರಿತೀನಿ ಕಾರ. ಏ ಗಿಡಿ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಲ್ಯ ಜೋರ.
ಗಿಡ್ಡಿ ಅನ್ನಕ್ ಹೋಗ್ಬೇಡ ನೀನ.
ಬಾರ ಕರಿತನಿ ಕಾರ ಕರಿತನಿ ಬಾರ ಕರಿತನಿ ಕಾರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಲ್ಯ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹಾಯ್ ಪಾಲ್ಯ ಜೋರ.
ಮಮ್ಮ, ನಮ್ಮ ಮಹಾರಾಷ್ಟ್ರ ಪೂಜ್ಲೇನ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ನೀ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಿದ್ರ ಬಿ ಲವ್ ಮಾಡಲ್ಲ.
ನೀವು ಪು
ಎರಡು ದಿನ ಮಾಡು.
ಯಾವಾಗ ಇಪ್ಪತ್ತು ಲಕ್ಷ ಕೊಟ್ರೆ ಬಿ ಲವ್ ಮಾಡಲ್ಲ ನಾನು.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಈಕಿ ಸೀತಾನ ಪಾತ್ರ ಮಾಡಂಗಿಲ್ರಿ, ಶೇರಾಬಾನು ಪಾತ್ರ ಮಾಡ್ತಾಳೆ. ಶೇರಾಬಾನು
ಓಡ್ಸಿಕೆ.
ಮಾಮ, ನಮ್ಮ ಮಹಾರಾಷ್ಟ್ರ ಪೂಜ್ಲೇನ?
ಪೂಚತಿ ಅಂತೀಯನ ನನ್ನ ಬಾಪಲ ಬಚ್ಕೋ ಪೂಚಲ
ಯಾವ ಯಾವ ಊರಾಕಿ?
ದುದನಿ
ಗೊಬ್ಬನಿ ಹಾಕಿ ಗೊಬ್ಬನಿ ಹಾಕಿ
ಯಾವ ಊರಾಕಿ?
ಹಾ ಚಂದಾಗ ದುದನಿ ಏನು ಬಾಯಾಗ ಬ್ಯಾರೆ ಹೊಂಟಾಕತೈತ ಅದು.
ಹಂಗ ಆಗ್ತೈತೆ ಅದು.
ಎದಕ್ ಬಂದಿ?
ಹರಿಯಕ್ ಹರಿಯಕ್ ಏ ಟಮಾಟಿ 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 ಅಂದ ನಾನು.
ಎದಕ್ ಬಂದಿ? ಕಸಕ್ ಬರ್ತೀರೇನ್ರಿ? ನೀವು ತಾಯಿ ಆಗ್ತಿದ್ದೀರಾ.
ಸುಮ್ರ ಇನ್ನ ಮದಿನ ಆಗಿಲ್ಲ ಅಂದ.
ಬಸ್ಸು ಮಾಸ್ತರ ಎಲಿಗ್ ಹಚ್ಚಾಕ ಬೇಕ ಸುಣ್ಣ, ಎಲಿಗ್ ಹಚ್ಚಾಕ ಬೇಕ ಸುಣ್ಣ, ಜಾನಪದ ಹಾಡ ಬೇಕಾದ್ರ ಬಾಜುಗ್ ಬೇಕಿಂತ ಅದೊಂದು ಹೆಣ್ಣ.
ಹೇಳ
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ನಕ್ಕ ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಗಾಡಿಯ ಮ್ಯಾಲ, ಯಾದಿ ಮ್ಯಾಲೆ ಶಾದಿ ತುಡುಗಿರೆ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಮಾಡ್ಯಾರ ಮದ್ವಿ.
ಮೂವತ್ನಾಲ್ಕಲ್ಲ ನಂದ ಇಪ್ಪತ್ತೆಂಟ
ಏ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಚಂದಂಗಿ ತೀನಿ ಗಾಡಿ ಗಾಡಿಯ ಮ್ಯಾಲ.
ಕೊಡ್ತಾರ.
ಒಣಕಿ ನೋಡಿರೇನ್ರಿ?
ಆ ನೀವ ಬಂದ್ಬಿಡ್ರಿ, ನಾ ಹೋಗ್ಬಿಡ್ತೀವಿ ಒಳಗ. ಇವ್ ನೋನ್ ಯಾನ ಏನ್ ಬರಗೆಟ್ರ ಅದಾರಪ್ಪ ಇವ್ರು. ಆ
ಅರ್ಶಕ್ತಿ ಅರ್ಶಕ್ತಿ.
ಸಮೀರ, ಆ ಯಾರೀ ನೀವ? ಸ್ವಲ್ಪ ದಾರಿ ಬಿಟ್ಟು ನಿಲ್ಕೊಂತ್ರಿ ಏನ ನೀವ?
ಬಿಡ್ತಿ ಬರ್ರಿ ಬಾಯವ್ರ, ನೀ ಅವಸರ್ಲೆ ಬರ್ತೀರಂತ ಹಿಂದ ದಾರಿ ಬಿಟ್ಟು ಮುಂದ ನಿಂತಿ ನೋಡ್ರಿ.
ಏ ಬಂಟಿ,
ಏ ಅಣ್ಣ, ನಮಗ್ ಗಂಡಸರ್ ಹಿಂದಾದ್ ರೂಢಿ ಇಲ್ಲ, ಏನಿದ್ರು ಬರೀ ಮುಂದೆ ಹೋಗೋ ಅಭ್ಯಾಸ ಐತಿ ನನಗ.
ಹಂಗಾದ್ರ ಇಬ್ಬರಿಗೂ ಸರ್ಕಲ್ ಒಂದ ಆತ್ ನೋಡ.
ಹೌದ.
ಈ ಜೀವನದಾಗ ಜಮಖಂಡಿ ಹುಡುಗರಿಗೆ ಹಿಂದ ಗಾಂವ್ ಆಗುದಿಲ್ಲ, ಏನಿದ್ರು ಮುಂದ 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 ಗಾಂವ್ ಆಗ್ತೈತ್ ನೋಡ.
ಜೀವನ ಅನ್ಸಂಗಿಲ್ಲ.
ಏ ಒಟ್ಟ ಇಂಥವ್ರು ಒಟ್ಟ ನೆನ್ಸಂಗಿಲ್ಲ ನನಗ್ರ.
ನೀ ಇಷ್ಟು ಕಡ್ಕಿಲೆ ಮಾತಾಡ್ತಿ ಅಂದ್ರ ಯಾವ ಸುಬೇರ ಮಾ ಯಾವ ಸುಬೇದಾರನ ಮಗಳದಿಯ ನನ್ನ ಬಟಾಟಿ ಚಿಪ್ಸ್.
ಹೌದೇನು? ನಾನು ಒಂದ್ ಒಂದ್ ವೈ ಒಂದ್ ಪೆನ್ ತೆಗಿ ಹೊರಗ ಬರ್ಕೋಕತಿ ಅಂತ.
ಒಣಕಿ ನೋಡಿರೇನ್ರಿ?
ಬರ್ಕೋತೀನಿ ಬರ್ಕೋತೀನಿ.
ಹುಬ್ಳ್ಯಾ ಹುಲಿ ಅನ್ಸ್ಕೊಂಡ, ಬೆಂಗಳೂರ್ನಾಗ ದೊರಿ ಅನ್ಸ್ಕೊಂಡ, ಮಂಗಳೂರ್ನಾಗ ನರಿ ಅನ್ಸ್ಕೊಂಡ, ಸುರಪುರದಾಗ ಸಾವ್ಕಾರ ಅನ್ಸ್ಕೊಂಡ, ಈಗ ಈ ಊರಾಗ ಮಿಂಡ್ರಿ ಅದನಲ್ಲವ ಸಾವ್ಕಾರ, ಆ ಅವನ ಕೈಯಾಗ ಸೂರ ಚತುರ ಅನ್ಸ್ಕೊಂಡ ಶ್ರೀ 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 ಸೀತಾಪತಿಯವ್ರ ಮಗಳು ರತ್ನ ಅಂತಾರಿ ನನಗ.
ಹಾ ಏನ್ ಚಂದ ಹೆಸರಿಟ್ಟಾನ ಹುಡುಗಿ ನಿನ್ನ ಅಪ್ಪ ನಿನ್ನ ಹೆಸರು, ಏನು ನಿನ್ನ ಬಣ್ಣ, ಏನು ನಿನ್ನ ಗಲ್ಲ, ಏನು ನಿನ್ನ ಸೊಂಟ, ಏನು ನಿನ್ನ ಪಿಂಡ್ರಿ
ಹೌದಲ್ಲ? ಆ ಪಿಂಡ್ರಿ ಅಂದ್ರೆ ಏನ?
ಪಿಂಡ್ರಿ ಪಿಂಡ್ರಿ ಮೊಳಕಾಳ ಪಿಂಡ್ರಿ,
ಹಂಗ ನನಗ್ ಪಿಂಡ್ರಿ ಅಂದ್ರೆ ಬ್ಯಾರೆ ಅರ್ಥ ಆತು.
ಏನು ನಿನ್ನ ತೂ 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 ತುಟಿ ತುಟಿ ತುಟಿ
ಆ
ಚಿಪ್ಪಾಡಣಕಿ
ತುಟಿ.
ಚಿಪ್ಪಾಡಿನೇ ಅದನವ ಏನ?
Very very beautiful name Ratna.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ,
ನೀ ಏನ್ ಸ್ತ್ರೀ ರತ್ನನೋ ಇಲ್ಲ ಪುರುಷ ರತ್ನಾನೋ ಇಲ್ಲ ತುಂಬಿ ಬಯಸಿದ ಫಲಾವ ರತ್ನಾನೋ?
ಎಲ್ಲ ಸುಳ್ಳ,
ಆ ಇಲ್ಲಿ ಕೇಳ ದೋಸ್ತ, ರತ್ನ ಅನ್ನೋ ಹೆಸರು ಯಾವ್ದಕ್ ಹಚ್ಚಿದ್ರು ಚಂದ. ಆ ಮತ್ತ ನಿಮ್ದ ಹೆಸರೇನು
ಅಲ್ ಅಲ್ ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಇಲ್ಲಿ ನಂದ ಹೆಸರು ಕೇಳ್ತಿ ಚಿನ್ನ.
ಹೇಳ.
ಜೈ ಅಗಡಬೊಮ್ಮ ಬಾಬಾ ಕಿ ಜೈವಾಗಲೇ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಬಾ ನನ್ನ ಹೊಲಕ್ಕ ಬನ್ನಿ ಗಿಡ ಬುಡಕ್ಕ ಡಿಚ್ಚಕ ಡಿಚ್ಚಕ್ಕ ಡಿಚ್ಚಕ ಡಿಚ್ಚ. ಬಾ ನನ್ನ ಹೊಲಕ್ಕ ಬನ್ನಿ ಗಿಡ ಬುಡ ಡಿಚ್ಚ.
ಚಕ್ಕಡಿ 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 ಚಕ್ಕ.
ಏನು ಬಾರಿಗೆಟ್ಟಿರಿ?
ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವು ರಾಮನೂ ಅಲ್ಲ. ಸೀತೆಯ ಕೈ ಹಿಡಿದಾಗ ವನವಾಸ ಕಂಡ ರಘುರಾಮನೂ ಅಲ್ಲ. ಮೈಸೂರಲ್ಲಿ ಮೆರೆದಾಡಿ, ವರ್ಣಾದಲ್ಲಿ ಕಾದಾಡಿ, ಜಮಖಂಡಿಯ ಅನೇಕ ರಂಗದಲ್ಲಿ ಗೆದ್ದ
ನಿನ್ನ ಸಾ
ಹೌದ.
ನಮ್ಮ ಜಮಖಂಡಿ ಹುಲಿಗಳು ಅಂತಾರ, ಏ ಮಂಜು ಅಣ್ಣ ಮಂಜು ಅಣ್ಣ ಅಂತಾರ. ಅಂತರೊಳಗ ನಿನ್ನಂತ ಹದಿನೆಂಟು ತುಂಬಿದ ಹರಿಯದ ಹುಡುಗ್ಯಾರ ಏ ರಾಮು ಮಾಮ ಏ ರಾಮು ಮಾಮ ಅಂತಾರ ನೋಡ.
ತಿಂಡೇನ?
ಏ ವಾ, ಅಂತೂ ನಮ್ಮಪ್ಪಗ ಮಿರ್ಸುವಂಗದಿ ಹಿಂಗ ಆತ ನೀನ.
ಏನು ಬಾರಿಗೆಟ್ಟಿರಿ?
ನಿನ್ ನಿಂದೈತಲ್ಲ ನಮ್ಮ ಹಸನೇ ಕಾಕಾಗ ತೋರಿಸಿ ಬಿಡ.
ಚಪ್ಪಲ್ ನೋಡೋಣ, ಚಪ್ಪಲ್
ಏನಿಲ್ಲ ಏನಿಲ್ಲ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್.
ಅಡ ನಂದು ಮಹಾರಾಷ್ಟ್ರ ಆಧಾರ್ ಕಾರ್ಡ್ ಐತಿ, ತೋರ್ಸಿ. ನಾ ಏನ್ ಮಾಡಿ ರೊಕ್ಕ ಕೊಟ್ಟು ಬರ್ತೀನಿ, ರೊಕ್ಕ ರೊಕ್ಕ ನಾನು.
ನೀ ರೊಕ್ಕ ಅಲ್ಲ, ಬರೀ ನಮ್ಮ ಹಸನೇ ಕಾಕನ ಬೌಡಿ ನೋಡಿದ್ರ ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ, ಪುಕ್ ಶೆಟ್ಟಿ ಬಿಡ್ತಾರ.
ಎಲ್ಲದನವ?
ಇಲ್ಲಿ ಕೂತ ನೋಡ,
ಇನ್ನೊಂದ್ ಸ್ವಲ್ಪ ಎತ್ತು.
ಬರೀ ಒಂದು ತೊಡಿ ಬಗದ್ರ ಅಷ್ಟ ಸಾಕ, ಎಣ್ಣಲ್ಲಿ ಮಾಯನ ಆಗ್ತೈತಿ ನೋಡ.
ಅವ್ರೇನ? ವಾ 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 ವಾ, ಅಂತೂ ಮಿರ್ಸುವುದಿಂಗ ಆತ್ ನಮ್ಮ ಅಪ್ಪಗ.
ಅದಕ್ಕೆ ನೀ ಸಾಥ್ ಕೊಟ್ಟೆ ಅಂದ್ರ ಈ ರಾಮರತ್ನ ಒಂದಾಗಿ ಪ್ರಯತ್ನ ಎಂಬ ನಿನ್ನ ಕೈ ಹಿಡ್ದ
ಚಂದದಿ ಬಿಡು.
ಬಾಳ ಚಂದ ಅದಾಳ್ರಿ. ನಿಮ್ಮಪ್ಪನ ಏಳಂತಸನ ಮಾಡಿ ನಿನ್ನ ತಗೊಂಡ ಏರಿ ಬಿಡ್ತ ನೋಡ.
ಎಲ್ಲ ಸುಳ್ಳ,
ಹಾ, ಯಾಕೋ ಬರ್ತಾ ಬರ್ತಾ ಚಾಟಿಗೆ ಬರಾಕತ್ತಿಲ್ಲ, ತಿಂಡೇನ ನಿಂದ?
ಎಲ್ಲ ಸುಳ್ಳ.
ಯಾಕ್ ಯಾಕಂತ ಕೇ
ತಿಂಡೇನ?
ತಿಂಡೇನ?
ಯಾಕಂತ ಕೇಳ್ತಿ ನನ್ನ ಮೈಸೂರ ಪಾಕ. ನನ್ನ ಮಾತು ಯಾವತ್ತು ರೋಕ ಬಾಯ್ ಠೋ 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 ಠೋಕ.
ಜಿ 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 ನಿಮಗೆ ನಿಮ್
ಇವನಿಗೆ ಬರ್ರಿ ಹಿಂಗ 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 ಮಾಡ್ಕೊಡ್ತಾನೆ.
ಹಿಂಗ ಮಾಡೋದ್ರೊಳಗ ಭಾಳ ಮಜಾ ಐತಿ, ಹಿಂಗ ಮಾಡೋದ್ರೊಳಗ ಭಾಳ ಮಜಾ ಐತಿ.
ಇನ್ ಇನ್ ಇನ್ನ ಇನ್ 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 ಶಾಂಪು
ಥೂ, ಏನ್ ಹೊಲಸದೀವಪ್ಪ?
ಆ ಹೊಲಸಿದ್ದಲ್ಲೇ ರೊಚ್ಚ ಹೇಳುದು.
ಶಾಂಪು ಬೇಕೇನ್ರಿ?
ಆ, ನಾ ಹೊಲಸಿಲ್ಲವಪ್ಪ, ಬಾಳ ಸ್ವಚ್ಛದಿ ನನಗ
ಹೊಲಸ
ಶಾಂಪು ಬೇಕೇನ್ರಿ?
ಸಾಕು.
ಮುಂದ್ ಹೊಲಸ ಆಗಬೇಕಲ್ಲ ಒಂದಿನ ಒಂದಿನ.
ಅವ ತಳ್ಕೊತಾನ, ಅವನಿಗೆ ಕೊಡು ಶಾಂಪು.
ಶಾಂಪು ಬೇಕೇನ್ರಿ?
ಆ ಹೊಲಸದ.
ನಮಗ ಶಾಂಪು ಬ್ಯಾಡ್ರಿ, ಏನಿದ್ರು ಸಂತೂರ್ ಸಾಬೂನನ ಬೇಕ್ರಿ.
ಏ ಸಾಬೂನ್ ಗಿರಕೈತೇನಿದ?
ನಿನ್
ಸಾಬೂನ್ ಅಲ್ಲ, ಸಾಬೂನ್ ಒಮ್ಮೆ ಜರ್ತ್ ಬಸ್ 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 ಆಗ್ತೈತ್ ನೋಡ.
ನಿನ್ ನಿನ್ನ ಸಾಬೂನು ಸ್ಲೋನಾ? ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಆ,
ಬ್ಯಾಡ, ಐವತ್ತು ಕೊಡ್ತಾನ ಲವ್ ಮಾಡಣ್ಣ.
ಅಂದ್ರ ನನ್ನ ಮ್ಯಾಗ ನಿನಗ ಲವ್ ಶುರು ಆಗ್ಬಿಟ್ಟೈತೆ ನೋ ಭೂಪ.
ಶಾಂಪು ಬೇಕೇನ್ರಿ?
ಬ್ಯಾಡ್.
ಆಗೇತನ ಅತ್ತೇನ ನನ್ನ ಬಟಾಟಿ ಚಿಪ್ಸ್. ನಿನ್ನೆ ಬೆಳ ಬೆಳತನ ನಮ್ಮ ನಾಗ್ಯಾನ ಸೌಂಡ್ ಕೇಳಿ ದಪ್ಪ ದಪ್ಪ ಸೌಂಡ್ ಕೇಳಿ ಪೂರ ಆಗೇ ಬಿಟ್ಟೈತ್ ನೋಡ.
ಹೌದೇನಾ? ಹಂಗಾರ
ಈಗ ನೀ ದಿಟ್ಟ ನಿರ್ಧಾರ ಮಾಡಿ ಈ ಕ್ಲಾಸ್ ಒನ್ನ ಕಾಂಟ್ರಾಕ್ಟರ್ ಮಾಮನ ಕೈ ಹಿಡ್ದೆ ಅಂದ್ರ ಈ ನಿನ್ನ ಕೊರಳಿಗೆ ಐದು ತೊಲಿ ಬಂಗಾರದಾಗಿನ ಹಾಕಿ,
ಮಾಡಿ.
ಮುಸ್ತೈತೆ.
ಈ ನಿನ್ನ ಮೂಗಿಗೆ ವಜ್ರದ ನತ್ತಿಟ್ಟ, ಈ ನಿನ್ನ ಕೆನ್ನೆಗೆ ಪ್ರೀತಿ ಮುತ್ತು ಕೊಟ್ಟ ಸತಿ ಅಂತ ಸ್ವೀಕಾರ ಮಾಡ್ತೀನಿ.
ಹೌದು,
ಹೋಗಿ ಒಂದು ಗಿಚ್ ಗಿಲಿಗಿಲಿ
ಹಂಗಾರ ಜಾಡ್ಸ.
ಜೀವನ ಅನ್ಸಂಗಿಲ್ಲ.
ಒಟ್ಟ ನಿಲ್ಸಂಗಿಲ್ಲ.
ಜಮಖಂಡಿ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ.
ನಿಮ್ಗೆ ಯಾರು?
ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ. ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳೋ ನನ್ನ ಹುಡುಗಿ, ಬರ್ತಾಳೋ ನನ್ನ ಹುಡುಗಿ. ಕಾಲೇಜಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿ ನನ್ನ ಕೋಲಾರದ ವೀಣ. ಕಾಶ್ಮೀರ ಹಣ್ಣ ಮೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿ ನನ್ನ ಕೋಲಾರದ ವೀಣ. ಮುತ್ತಿನೊಳಗ ಕಂಕಣ ಮಾಡಿದಿ ಕರೆ ಹೇಳತಿ ನನ್ನ ಮರತಿಲ್ಲೋ ನನ್ನ. ಜಮಖಂಡಿ ಊರ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡಿಗಿ, ನಿಂತಳ ಕಡಿ ಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಲಾ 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 ಲಾ.
ಬಾಹುಬಲಿ ಬಂದ.